ರಾಜಧಾನಿ Bengaluru ಇನಲ್ಲಿ ಮಹಿಳೆಯೋರ್ವರ ಬರ್ಬರ ಹತ್ಯೆ ನಡೆದಿದೆ. ಬರ್ಬರ ಅಂತ ಇಲ್ಲಿ ಯಾಕೆ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ ಆ ಕೃತ್ಯ ಎಸಗಿರುವಂತ ರೀತಿ ಹಾಗಿದೆ. ಮೃತದೇಹವನ್ನ ಒಂದು ಮೂಟೆಯಲ್ಲಿ ಕಟ್ಟಿ ಕಸದ ಲಾರಿಯಲ್ಲಿಟ್ಟು ಎಸ್ಕೇಪ್ ಆಗಿದ್ದಾರೆ ದುರುಳರು. Chennammanakere ಯ ಸ್ಕೇಟಿಂಗ್ ಗ್ರೌಂಡ್ ಬಳಿ ನಡೆದಿರುವಂತಹ ಘಟನೆ ಇದು. ರಾತ್ರಿ ಆಟೋದಲ್ಲಿ ಬಂದು ಮೃತದೇಹವನ್ನ ಕಸದ ಲಾರಿಯಲ್ಲಿಟ್ಟು ಎಸ್ಕೇಪ್ ಆಗಿದ್ದಾರೆ. ನೋಡಿ, ಇದೇ ಕಸದ ಲಾರಿ. ಈ ಕಸದ ಲಾರಿಯಲ್ಲಿ ಬೆಳಗ್ಗೆ ಒಂದು ಮೂಟೆ ಕಾಣುತ್ತೆ. ಏನ್ ಮೂಟೆ ಇದು, ನಾವು ಹಾಕಿರೋ ಕಸ ಅಲ್ವಲ್ಲ ಅಂತೇಳಿ ಬಹುಶಃ ಆ ಸಂದರ್ಭದಲ್ಲಿ ಗುಮಾನಿ ಬಂದಿದೆ ಡ್ರೈವರ್ಗೆ ಅಂತ ಕಾಣಿಸುತ್ತೆ. ಪರಿಶೀಲಿಸಿ ನೋಡಿದಾಗ ಮಹಿಳೆಯೋರ್ವರ ಮೃತದೇಹ. ಕೇವಲ ಇದು ಮರ್ಡರ್ ಮಾತ್ರ ಅಲ್ಲ, ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವಂತ ಶಂಕೆ ಇದೆ. ರೇಪ್ ಅಂಡ್ ಮರ್ಡರ್ ಅನ್ನುವಂತ ಶಂಕೆ ಇದೆ. ಮಹಿಳೆ ವಯಸ್ಸು 25ರಿಂದ 30 ವರ್ಷದ ಆಸುಪಾಸು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೊಲೆಯಾದ ಮಹಿಳೆಯ ಗುರುತು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಮಹಿಳೆಯ ಮೃತದೇಹವನ್ನ ಸದ್ಯ ಪೋಸ್ಟ್ ಮಾರ್ಟಂಗೆ ರವಾನೆ ಮಾಡಲಾಗಿದೆ. CCTV ದೃಶ್ಯಾವಳಿಯನ್ನು ಆಧರಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಲಾಗಿದೆ. Chennammanakere ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಕೇಸ್ ದಾಖಲಾಗಿದೆ. ಯಾರಿಂತ ಕೃತ್ಯವನ್ನು ಎಸಗಿರೋದು, ಈ ರೀತಿಯಂತ ಬರ್ಬರ ಕೃತ್ಯ ಎಸಗಿ ಆ ನಂತರದಲ್ಲಿ ಅವರು ಎಲ್ಲಿ ಎಸ್ಕೇಪ್ ಆಗಿದ್ದಾರೆ, ಪ್ರಮುಖವಾಗಿ ಆ ಮಹಿಳೆ ಯಾರು, ಪಾಪ ಆಕೆ ಮೇಲೆ ಅತ್ಯಾಚಾರ ಕೂಡ ಆಗಿರಬಹುದು ಅನ್ನುವಂಥದ್ದು ಗುಮಾನಿ ಇದೆ. ಹೀಗಾಗಿ ಇದನ್ನೆಲ್ಲ ಪತ್ತೆ ಹಚ್ಚಬೇಕಾದಂಥದ್ದು ಅನಿವಾರ್ಯತೆ ಇದೆ. ಶಿವಪ್ರಸಾದ್ ನಮ್ಮ ಪ್ರತಿನಿಧಿ ಸ್ಥಳದಿಂದ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ಮೊದಲಿಗೆ ಅದನ್ನು ನೋಡ್ಕೊಂಬೋಣ.
Bengaluru ಇನ Chennammanakere ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ಕೇಟಿಂಗ್ ಗ್ರೌಂಡ್ ಸಮೀಪ ಕಸದ ಲಾರಿಯಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿರ್ತಕ್ಕಂಥದ್ದು. ನಾವೀಗ ಘಟನೆ ನಡೆದಂತ ಸ್ಥಳದಲ್ಲಿದ್ದೇವೆ. Chennammanakere ಅಚ್ಚುಕಟ್ಟು ಪೊಲೀಸ್ ಠಾಣೆಯಿಂದ ಸುಮಾರು 400 ಮೀಟರ್ ಅಂತರದಲ್ಲಿರ್ತಕ್ಕಂಥ ಸ್ಕೇಟಿಂಗ್ ಗ್ರೌಂಡ್ ಏನಿದೆ, ಇದು ಈ ಒಂದು ಸ್ಕೇಟಿಂಗ್ ಗ್ರೌಂಡ್ ನ ಸಮೀಪದಲ್ಲಿ ಇರ್ತಕ್ಕಂಥ ಕಸದ ಲಾರಿಯಲ್ಲಿ ಸುಮಾರು 30ರಿಂದ 35 ವರ್ಷದ ಅಪರಿಚಿತ ಮಹಿಳೆಯ ಮೃತದೇಹ ಪತ್ತೆಯಾಗಿರ್ತಕ್ಕಂಥದ್ದು. ಸ್ಥಳೀಯರು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮೃತದೇಹವನ್ನ ಗುರುತಿಸಿದಂತ ಬಳಿಕ ಇಲ್ಲಿರ್ತಕ್ಕಂಥ ಪೊಲೀಸರಿಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಘಟನೆಗೆ ಸಂಬಂಧಪಟ್ಟಂತೆ Chennammanakere ಅಚ್ಚುಕಟ್ಟು ಪೊಲೀಸರು ಘಟನಾ ಸ್ಥಳಕ್ಕೆ ಬಂದು ಈಗಾಗಲೇ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಸದ್ಯದ ಮಟ್ಟಿಗೆ ಇದುವರೆಗೂ ಕೂಡ ಆ ಮೃತದೇಹದ ಗುರುತು ಹಚ್ಚುವಂತ ಪತ್ತೆ ಕೆಲಸವನ್ನ ಮುಂದುವರಿಸಿರ್ತಕ್ಕಂಥದ್ದು. ಅಪರಿಚಿತ ಮಹಿಳೆಯ ಮೃತದೇಹವನ್ನ ಬೇರೆಡೆ ಕೊಲೆ ಮಾಡಿ ತೆಗೆದುಕೊಂಡು ಬಂದು ಅಪರಿಚಿತ ಹಂತಕರು ಈ ಒಂದು ಕಸದ ಲಾರಿಯ ಹಿಂಭಾಗಕ್ಕೆ ಇಟ್ಟು ಎಸ್ಕೇಪ್ ಆಗಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ Chennammanakere ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದ್ದು, ಎರಡು ತಂಡಗಳಾಗಿ ಪೊಲೀಸರು ಹಂತಕರ ಪತ್ತೆಗಾಗಿ ಬಲೆ ಬೀಸಿರ್ತಕ್ಕಂಥದ್ದು. ಕ್ಯಾಮರಾಮನ್ ಬಾಲಾಜಿ ಜೊತೆ ಶಿವಪ್ರಸಾದ್, TV9 Bengaluru.
ಮಹಿಳೆಯ ಮೃತದೇಹ ಲಾರಿಯಲ್ಲಿರೋ ವಿಚಾರವಾಗಿ ಚಾಲಕರು ಹೇಳಿದ್ರು. ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ ಕೊಟ್ಟಿರುವಂತ ಹೇಳಿಕೆ ಇದು. ಕಸದ ಲಾರಿ, ಆ ಲಾರಿಗೆ ಸಂಬಂಧಪಟ್ಟಾಗಿನ ಡ್ರೈವರ್ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಸದ ಲಾರಿಯ ಡ್ರೈವರ್ ನಮಗೆ ಮಾಹಿತಿಯನ್ನ ಕೊಡ್ತಾರೆ. ಚಾಲಕ ಕೊಟ್ಟಂತ ಮಾಹಿತಿಯ ಆಧರಿಸಿ ನಾವು ಕೊಲೆ ಕೇಸನ್ನ ದಾಖಲಿಸ್ಕೊಂಡಿದ್ದೀವಿ, ಈ ಸಂಬಂಧ ತನಿಖೆ ಮಾಡ್ತಾ ಇದ್ದೀವಿ ಅಂತ ವಂಶಿಕೃಷ್ಣ ಹೇಳಿದ್ದಾರೆ. ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ ಹೇಳಿರುವಂತದ್ದು ಮಾಹಿತಿ. ಬಟ್ ಈ ತನಕನೂ ಕೂಡ ಯಾರು ಮಾಡಿರ್ಬೋದು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಕ್ಲಾರಿಟಿ ಇದ್ದಂಗಿಲ್ಲ.
ನಿನ್ನೆ ರಾತ್ರಿ ಒಂದು ಘಟನೆ ನಡೆದ ಪ್ರಕಾರ ಇಲ್ಲಿ ಒಂದು ಡೆಡ್ ಬಾಡಿ ಕಸದ ಲಾರಿನಲ್ಲಿ ನಮಗೆ ರಾತ್ರಿ ಗೊತ್ತಾಗಿದೆ. ಸುಮಾರು 1ರಿಂದ 3 ಗಂಟೆ ಮಧ್ಯ ಸಮಯದಲ್ಲಿ ಯಾರೋ ಒಬ್ಬರು ಬಂದು ಒಂದು ಚೀಲದಲ್ಲಿ ಕಟ್ಟಿದ ಹೆಣ್ಮಗಳ dead body, somewhere around 25 to 30 years ಮಧ್ಯದಲ್ಲಿ ವಯಸ್ಸಿರ್ಬೋದು. ಅವ್ರದ್ದು ಡೆಡ್ ಬಾಡಿ ಚೀಲದಲ್ಲಿ ಕಟ್ಟಿ ಕಾಲು ಕುತ್ತಿಗೆಗೆ ಕಟ್ಟಿದ್ದು ನಮಗೆ ಗೊತ್ತಾಗಿದೆ. ಇಲ್ಲಿ ಬಾಡಿನಲ್ಲಿ ಸಿಕ್ಕಿದೆ. ಟ್ರಕ್ ಆಮೇಲೆ BBMP ಕಸದ ಟ್ರಕ್ ಡ್ರೈವರ್ ಯಾರಿದ್ದಾರೆ ಅವರು ನೋಡಿ ನಮಗೆ ಮಾಹಿತಿ ಕೊಟ್ಟಿದ್ದರು. ಅದ್ರ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ, ಮರ್ಡರ್ ಕೇಸು ಆ್ಯಂಡ್ ಇನ್ವೆಸ್ಟಿಗೇಷನ್ ಮುಂದುವರೆದಿದೆ. ಬಟ್ ಸುಮಾರು ಏಜ್ 25 to 30 years.
Shivaprasad ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಶಿವು, ಏನಾದ್ರು ಅಪ್ಡೇಟ್ಸ್ ಗೊತ್ತಾಗಿದೆಯಾ ತನಿಖಾ ಸಂದರ್ಭದಲ್ಲಿ? ಏನಾದ್ರೂ ಪ್ರಗತಿ, ಯಾರು ಮಾಡಿರ್ಬೋದು, ಏನು ಎತ್ತ ಅನ್ನೋ ವಿಚಾರವಾಗಿ? ಯಾಕಂದ್ರೆ ಆಟೋದಲ್ಲೆಲ್ಲ ಬಂದು ಎಸ್ತು ಹೋಗಿದ್ದಾರೆ ಅನ್ನುವಂಥದ್ದು ಗುಮಾನಿ ಇರುವಾಗ ಎಲ್ಲಾರು CCTV footage ಮತ್ತೊಂದು ಈ ಥರದ್ದು ಏನಾದ್ರು ಲೀಡ್ ಸಿಕ್ಕಿದ್ಯಾ ಶಿವು?
ಅದೇ ಈಗಾಗಲೇ Chennammanakere ಅಚ್ಚುಕಟ್ಟು ಪೊಲೀಸರು ಎರಡು ತಂಡಗಳಾಗಿ ಒಂದು ಅಪರಿಚಿತ ಮಹಿಳೆಯ ಗುರುತು ಪತ್ತೆ ಹಚ್ಚುವಂತ ಕೆಲಸವನ್ನ ಒಂದ್ ಕಡೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಹಂತಕರ ಪತ್ತೆಗಾಗಿ ಕೂಡ ಬಲೆಯನ್ನ ಬೀಸಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಒಂದು ಕೃತ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಅಪರಿಚಿತ ಮಹಿಳೆಯನ್ನ ಬೇರೆಡೆ ಕೊಲೆ ಮಾಡಿ ಸುಮಾರು 30ರಿಂದ 35 ವರ್ಷದ ವಯಸ್ಸಿನ ಮಹಿಳೆ ಅಂತೇಳಿ ಆಕೆಯನ್ನ ಗುರುತಿಸಲಾಗಿರ್ತಕ್ಕಂಥದ್ದು. ಆಕೆಯ ಮೃತದೇಹವನ್ನ ತಂದು ಅರ್ಬನ್ ಅಂತ ಕಂಪನಿಯ ಟಿ ಶರ್ಟ್ ಅನ್ನ ಆಕೆಯ ದೇಹದ ಮೇಲೆ ಧರಿಸಿರ್ತಕ್ಕಂಥದ್ದು. ಆಕೆಯ ದೇಹದ ಮೃತದೇಹದ ಒಳಭಾಗದಲ್ಲಿ ಯಾವುದೇ ರೀತಿಯ ಒಳ ಉಡುಪುಗಳು ಕೂಡ ಪತ್ತೆ ಆಗಿಲ್ಲ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆ ಪೊಲೀಸರು ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕದ CCTV ದೃಶ್ಯಾವಳಿಗಳನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡ್ತಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಮೂಟೆಗಟ್ಟಿರ್ತಕ್ಕಂಥ ಮಹಿಳೆಯ ಮೃತದೇಹ ಕಸದ ಲಾರಿಯಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು. ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೊಲೆ ಪ್ರಕರಣ ದಾಖಲಾಗಿದ್ದು ಪತ್ತೆ ಕಾರ್ಯದಲ್ಲೂ ಕೂಡ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಮಾಲ್ತೇಶ್,
ಯಾವಾಗ ಆಗಿರ್ಬೋದು ಶಿವು ಇದು? ನಿನ್ನೆ ಆಗಿರೋ ಘಟನೆ, ರಾತ್ರಿ ಏನಾದ್ರು ತಂದು ಡೆಡ್ ಬಾಡಿನಲ್ಲಿ ಹಾಕೋಗಿರೋದು, ಅಥವಾ ಲಾರಿ ನಿಂತಲ್ಲೇ ನಿಂತು 3-4 ದಿನದ ಹಿಂದೆನೆ ಆಗಿರೋದು, ಅಥವಾ ಏನಾದ್ರು ಎಸ್ಕೇಪ್ ಆಗಿರೋದಕ್ಕೆ ಹಂತಕ ಏನಾದ್ರು ಈ ಗ್ಯಾಪಲ್ಲಿ ಅವಕಾಶ ಇರುವಷ್ಟರ ಮಟ್ಟಿಗೆ ಏನಾದ ಟೈಮ್ ಏನಾರು ಆತನಿಗೆ ಲಭ್ಯ ಆಗಿರ್ಬೋದಾ ಶಿವು?
ಸ್ಥಳೀಯರು ಪೊಲೀಸರಿಗೆ ನೀಡಿರ್ತಕ್ಕಂಥ ಮಾಹಿತಿಯನ್ನ ಆಧರಿಸಿ ನೋಡೋದಾದ್ರೆ ನಿನ್ನೆ ತಡರಾತ್ರಿ 12ರಿಂದ 12:30 ಸುಮಾರಿಗೆ ಆ ವೆಹಿಕಲ್ ನಲ್ಲಿ ತಂದು ಆಕೆಯ ಮೃತದೇಹವನ್ನ ಕಸದ ಲಾರಿಯಲ್ಲಿಟ್ಟು ಹಂತಕರು ಎಸ್ಕೇಪ್ ಆಗಿರ್ತಕ್ಕಂಥ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅಂದ್ರೆ ನಿನ್ನೆ ತಡರಾತ್ರಿ ಸ್ಥಳೀಯ ವ್ಯಕ್ತಿಯೋರ್ವ ಕಸದ ಲಾರಿ ಬಳಿಗೆ ಎಸೆಯಲು ಹೋದಂತ ಸಂದರ್ಭದಲ್ಲಿ ಆತನಿಗೆ ತಲೆ ಹಾಗೂ ಮಹಿಳೆಯ ಕೂದಲು ಕಾಣಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆ ಆತ ಕೂಡಲೇ ಅಲ್ಲಿ ಅಂದ್ರೆ ಆ ಮೃತದೇಹ ಪತ್ತೆಯಾಗಿರ್ತಕ್ಕಂಥ ಸ್ಥಳದಿಂದ ಪೊಲೀಸ್ ಠಾಣೆಗೆ 300ರಿಂದ 400 ಮೀಟರ್ ಅಂತರವಷ್ಟೇ ಇರ್ತಕ್ಕಂಥದ್ದು. ಕೂಡಲೇ ಹೋಗಿ ಆತ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದಾನೆ. ಆ ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿರ್ತಕ್ಕಂಥ ಪೊಲೀಸರು ಕೂಡ ಘಟನಾ ಸ್ಥಳಕ್ಕೆ ಬಂದು ನೋಡಿದಂತ ಸಂದರ್ಭದಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿರ್ತಕ್ಕಂಥದ್ದು. ಕೂಡಲೇ ಮರಣೋತ್ತರ ಪರೀಕ್ಷೆಗಾಗಿ ಆಕೆಯ ಮೃತದೇಹವನ್ನ ಕಿಮ್ಸ್ ಆಸ್ಪತ್ರೆಗೆ ರವಾನೆಯನ್ನ ಮಾಡಿದ್ದಾರೆ. ಆ ಮೃತದೇಹವನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಆಕೆ ದೇಹದಲ್ಲಿ ಯಾವುದೇ ರೀತಿಯ ಒಳ ಉಡುಪುಗಳು ಪತ್ತೆ ಆಗಿರಲಿಲ್ಲ. ಅರ್ಬನ್ ಎಂಬ ಕಂಪನಿಯ ಟಿ ಶರ್ಟ್ ಅನ್ನ ಆಕೆ ಧರಿಸಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ, ಈ ನಿಟ್ಟಿನಲ್ಲೂ ಕೂಡ ಕಂಪನಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಪೊಲೀಸರು ಕೂಡ ಆಕೆಯ ಗುರುತನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಮೊದಲಿಗೆ ಆಕೆ ಯಾರು ಅಂತ ಹೇಳಿ ಪತ್ತೆಯಾದಂತ ಬಳಿಕ ಹಂತಕರ ಸುಳಿವು ಪತ್ತೆಯಾಗುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. Maltesh.
Thank you Shivaprasad, thank you. ನಾವು ಪ್ರತಿನಿಧಿ ಶಿವು ಹೇಳಿದ ಹಾಗೆ ಆಕೆಯ ಧರಿಸಿರುವಂಥ ಟೀ ಶರ್ಟ್ ಏನಿದೆ, ಆಕೆ ಧರಿಸಿರುವಂಥ ಟೀ ಶರ್ಟ್ ಮೇಲೆ ಅರ್ಬನ್ ಅನ್ನುವಂಥದ್ದು ಹೆಸರಿದೆಯಂತೆ. ಅರ್ಬನ್ ಕ್ಲಾಪಿಂಗ್ ಈ ಥರದ್ದು ಏನೇನೋ ಕೆಲವೊಂದು ಕಂಪ್ನೀಸ್ಗಳೆಲ್ಲ ಇದೆ. ಆ ಕಂಪ್ನಿಗಳಿಗೆ ಯಾರಿಗಾರು ಸಂಬಂಧಪಟ್ಟಾಗಿನ ನೌಕರರಾಗಿರ್ಬೋದಾ ಇವರು ಅಥವಾ ಕೆಲಸ ಮಾಡೋರಾ ಅನ್ನುವಂಥದ್ದು ನೋಡ್ಬೇಕಿದೆ. ಒಬ್ಬನೇ ತಂದು ಎಸ್ತೋಗಿದ್ದಾನೆ ಅನ್ನುವಂಥದ್ದು ಗುಮಾನಿ. ರಸ್ತೆಯ ಅಕ್ಕಪಕ್ಕದ ಸಿಸಿ ಕ್ಯಾಮೆರಾಗಳ ಪರಿಶೀಲನಾ ಕಾರ್ಯ ನಡೀತಾ ಇದೆ. ಒಬ್ಬನೇ ವ್ಯಕ್ತಿ ಬಂದು ಮಹಿಳೆಯ ಮೃತದೇಹ ಬಿಸಾಕಿರುವಂತ ಶಂಕೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಬ್ಬನೇ ಆಟೋದಲ್ಲಿ ಮೃತದೇಹವನ್ನ ತಂದು ಬಿಸಾಡಿದ್ದಾನೆ ಅನ್ನುವಂಥದ್ದು ಶಂಕೆ. ಸಿಸಿ ಕ್ಯಾಮೆರಾ ಫುಟೇಜ್ ಎಲ್ಲ ಪತ್ತೆ ಹಚ್ಚುವಂತ ಕಾರ್ಯ ಆಗ್ತಾ ಇದೆ. ಇನ್ನೊಂದು ವಿಷಯ ಏನು ಅಂತಂದ್ರೆ, ಅಲ್ಲಿಂದ ಒಂದು 300-400 ಮೀಟ್ರಲ್ಲೇ ಈ CK ಅಚ್ಚುಕಟ್ಟು ಏನಿದೆ, Chennammanakere ಅಚ್ಚುಕಟ್ಟು ಪೊಲೀಸ್ ಸ್ಟೇಷನ್ ಇರೋದು. ಅಲ್ಲಿ ಅಕ್ಕಪಕ್ಕ ಎಲ್ಲೂ ಸಿಸಿ ಕ್ಯಾಮ್ರಾ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಸ್ಟೇಷನ್ ಮುಂದೆ ಸಿಸಿ ಕ್ಯಾಮ್ರಾ ಇರ್ಬೋದು. ಅಕಸ್ಮಾತ್ ಇದ್ದು ಅಲ್ಲ ಆತನ ಮೂವ್ಮೆಂಟ್ಸ್ ಏನಾದರೂ ಆಗಿದ್ರೆ ಪತ್ತೆ ಅಲ್ಲಿ ಸ್ಟೇಷನ್ ಮುಂದೆ ಆಗಿದ್ದಿದ್ರೆ ಪತ್ತೆ ಹಚ್ಚೋಕೆ ಇನ್ನೂ ಕೂಡ ಅವಕಾಶ ಸ್ವಲ್ಪ ಹೆಚ್ಚಿಗೆನೇ ಇದೆ. ಬಟ್ ಇಂಥ ಕ್ರಿಮಿನಲ್ ಯೋಚನೆ ಮಾಡಿರುವಂಥ ವ್ಯಕ್ತಿ ಸಿಸಿ ಕ್ಯಾಮ್ರಾಗಳನ್ನೆಲ್ಲ ಆತ ಗೊತ್ತಿರುತ್ತೆ, ಅದನ್ನ ತನ್ನ ಮುಖಚಾರ ಗೊತ್ತಾಗದೇ ಇರೋ ರೀತಿಯಾಗಿ ಆಟೋದಲ್ಲಿ ಬಂದರೆ ಆ ಆಟೋ ಗುರುತು ಗೊತ್ತಾಗದೇ ಇರೋ ರೀತಿಯಾಗಿ ಆತ ಏನಾದರೂ ಪ್ರಯತ್ನ ಪಟ್ಟಿರ್ಬೋದಾ ಅಂತ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಎಲ್ಲ ಆಯಾಮದಲ್ಲೂ ಕೂಡ ಇದೀಗ ಪತ್ತೆ ಹಚ್ಚುವಂಥ ಕಾರ್ಯ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ನೋಡಿ, ಅಕಸ್ಮಾತ್ ಏನಾದರೂ ಈ ಮಹಿಳೆಯ ಆ ತಲೆ ಕೂದಲು ಮತ್ತೊಂದು ಸರಿಯಾಗಿ ಮೂಟೆಯಿಂದ ಕಾಣದೆ ಹೋಗಿದ್ದಿದ್ರೆ ಬಹುಶಃ ಏನಾದರೂ ಕಸ ಹಾಕುವಂಥದ್ದು ಏನಂತ ಈ ದೊಡ್ಡ ಟಿಪ್ಪರ್ ಲಾರಿ ಇರುತ್ತಲ್ಲ, ಇದಕ್ಕೆ ಈ ಆಟೋ ಟಿಪ್ಪರ್ಗಳಿರ್ತಾವಲ್ಲ ಸಣ್ಣ ಸಣ್ಣವು, ಅದರಿಂದ ತಂದೆಲ್ಲ ಈ ಲಾರಿಗಳಿಗೆ ತುಂಬಿಸ್ತಾರೆ. ಹಾಗಾಗಿ ಅಕಸ್ಮಾತ್ ಏನಾದರೂ ಸಮಯ ಸ್ವಲ್ಪ ಮೀರಿ ಹೋಗಿದ್ದಿದ್ರೆ ಕಸ ತಂದು ಡಂಪ್ ಮಾಡಿ ಕಸದ ಜೊತೆನೆ ಹೋಗಿ ಅಲ್ಲೇನಾದ್ರು ಯಾರ್ಡಿಗೆ ಎಸ್ಬಿಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಹಾಗಾಗಿ ಪತ್ತೆನೇ ಹಚ್ಚೋಕ್ಕಾಗಲ್ಲ ಅನ್ನುವಂಥ ರೀತಿಯಾಗಿ ಈ ಕೊಲೆಗಾರ ಯೋಚನೆ ಮಾಡಿರ್ಬೋದು ಅಂತ ಚಾನ್ಸಸ್ ಇದೆ ಈ ಮಹಿಳೆ ಬಾಡಿಯನ್ನು ತೆಗೆದುಕೊಂಡು ಬಂದು ಆತ ಲಾರಿಗೆ ಹಾಕುವಂಥ ಸಂದರ್ಭದಲ್ಲಿ. ಬಟ್ ಈಗೇನೇ ಅಂದ್ರೂ ಎಲ್ಲ ಆಯಾಮದಲ್ಲೂ ಕೂಡ ಇದ್ರ ಬಗ್ಗೆ ತನಿಖೆ ಆಗಬೇಕಿದೆ. ಆ ಕೆಲಸದಲ್ಲಿ ಸದ್ಯ ಪೊಲೀಸರು ಕೂಡ ನಿರತರಾಗಿದ್ದಾರೆ. ನಿನ್ನೆ ರಾತ್ರಿ 12, 12:30 ಸಂದರ್ಭದಲ್ಲಿ ಆಗಿರುವಂಥ ಘಟನೆ. ಯಾವುದೇ ರೀತಿಯಂಥ ಒಳ ಉಡುಪುಗಳು ಇರಲಿಲ್ಲ, ಟೀ ಶರ್ಟ್ ಮತ್ತೆ ಪ್ಯಾಂಟ್ ಮಾತ್ರ ಇತ್ತು ಶವದ ಮೇಲೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿನೇ ಈಕೆ ಮೇಲೆ ಏನಾದರೂ ಅತ್ಯಾಚಾರ ಆಗಿರ್ಬೋದಾ ಅನ್ನುವಂಥದ್ದು ಕೂಡ ಗುಮಾನಿ ಇದೆ. ಒಂದು ಖಾಸಗಿ ಕಂಪನಿಗೆ ಸಂಬಂಧಪಟ್ಟಾಗಿನ ಟೀ ಶರ್ಟ್ ಮಾತ್ರ ಇದೆ ಯುವತಿಯ ಮೇಲೆ. ಅರ್ಬನ್ ಅನ್ನುವಂಥ ಕಂಪನಿಯ ಒಂದು ಟೀ ಶರ್ಟ್ ಪತ್ತೆಯಾಗಿದೆ, ಬಿಟ್ರೆ ಬೇರೆ ಯಾವುದೇ ರೀತಿಯ ಅಂತ ಕ್ಲೂ ಇಲ್ಲಿ ತನಕ ಸಿಕ್ಕಿಲ್ಲ. ಅದರ ಆಧಾರದ ಮೇಲೆನೆ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನಾನು ಈಗ ತಾನೇ ಹೇಳಿದಾಗೆ ಈ ಮನೆಗೆ ಬಂದೆಲ್ಲ ಸ್ವಚ್ಛಗೊಳಿಸು ಕೊಟ್ಟು ಹೋಗೋದು ಈ ಥರದ್ದು ಕೂಡ ಈ ಅರ್ಬನ್ ಅನ್ನುವಂಥದ್ದು ಏನೋ ಒಂದು ಕಂಪನಿ ಇದೆ, ಅರ್ಬನ್ ಕ್ಲಾಪಿಂಗ್ ಅನ್ನುವಂಥದ್ದು ಏನೋ ಒಂದು ಕಂಪನಿಗಳಿದೆ. ಸೊ ಅದನ್ನು ಮೀರಿಯೂ ಕೂಡ ಬೇರೆ ಬೇರೆ ರೀತಿಯಾದಂಥ ಕಂಪನಿಗಳು ಅರ್ಬನ್ ಅನ್ನುವಂಥ ಹೆಸರಿನಿಂದ ಶುರುವಾಗೋದು ಅಥವಾ ಎಂಡ್ ಆಗೋದು ಅಥವಾ ಅರ್ಬನ್ ಅನ್ನುವಂಥದ್ದೆಲ್ಲ ಇದೆ. ಅದನ್ನ ಪತ್ತೆ ಹಚ್ಚೋ ಕಾರ್ಯ ನಡಿಬೇಕಿದೆ. ಶಿವು ನಮ್ಮ ಜೊತೆಗೆ ಈಗ ಮತ್ತೆ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಈಗ ಒಬ್ಬನೇ ತಂದು ಎಸ್ದು ಹೋಗಿದ್ದಾನೆ ಅಂತ ಅಂತ ಅಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಒಂದು ಮಹಿಳೆ ಸಾಮಾನ್ಯವಾಗಿ ಒಂದು 50-60 ಕೆಜಿ ಇರುವಂತ ಮಹಿಳೆಯ ಶವವನ್ನ ಅಷ್ಟು ಸುಲಭವಾಗಿ ಹೇಗೆ ಅಲ್ಲಿ ಆತ ಬಂದು ಎಸ್ದು ಹೋಗಿದ್ದಾನೆ ಮತ್ತೊಂದು ಅನ್ನುವಂಥದ್ದು. ಬಹುಶಃ ಈ ಕಸದ ಲಾರಿ ನೇರವಾಗಿ ಯಾರ್ಡಿಗೆ ಹೋಗ್ಬಿಡುತ್ತೆ, ಅಲ್ಲಿ ಅದನ್ನ ಡಂಪ್ ಮಾಡ್ಬಿಡ್ತಾರೆ, ಹಾಗಾಗಿ ಪತ್ತೆ ಹಚ್ಚೋದು ಕಷ್ಟ ಅನ್ನುವಂಥ ರೀತಿಯಲ್ಲಿ ಆತನ ಯೋಚನೆ ಇರ್ಬೋದು ಅಂತ ಕಾಣಿಸುತ್ತೆ ಶಿವು.
ಮೃತದೇಹ ಪತ್ತೆ ಆಗಿರ್ತಕ್ಕಂಥ ಸ್ಥಳವನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಯಾರು ಮೃತದೇಹವನ್ನು ತಂದು ಹಾಕಿದ್ದಾನೆ ಆತನ ಬಗ್ಗೆ ಈಗಾಗಲೇ ಪೊಲೀಸರು ಕೂಡ ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನ ಮುಂದುವರಿಸಿರ್ತಕ್ಕಂಥದ್ದು. ಪ್ರಾಥಮಿಕವಾಗಿ ಆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಯಾವ್ದಾದ್ರು ಪೊಲೀಸ್ ಠಾಣೆಗಳಲ್ಲಿ ರಿಜಿಸ್ಟರ್ ಆಗಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಒಂದು ವೇಳೆ ಯಾವ್ದಾದ್ರು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿದ್ರೆ ಆ ಮಿಸ್ಸಿಂಗ್ ಆಗಿರ್ತಕ್ಕಂಥ ವ್ಯಕ್ತಿ ಮಹಿಳೆ ಏನಾದ್ರು ಮಿಸ್ಸಿಂಗ್ ಆಗಿದ್ರೆ ಆ ಆಕೆಯ